ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ಹತ್ತು ಸಾವಿರ ರೂಪಾಯಿ ಅಂದ್ರೆ ಐದು ಕಂತು ಹಣ ಜಮೆ ಬಗ್ಗೆ ಒಂದು ಬಂಪರ್ ಸಿಹಿ ಸುದ್ದಿ. ಮತ್ತೆ ಈ ಒಂದು ಹನ್ನೆರಡು ಜಿಲ್ಲೆಗಳಿಗೆ ಈಗಾಗಲೇ ಹಣ ಕೂಡ ಜಮೆ ಆಗ್ತಾ ಇದೆ. ಹೌದು, ಇಪ್ಪತ್ನಾಲ್ಕನೇ ಕಂತಿನ ಹಣ ಬಗ್ಗೆನೂ ಕೂಡ ಒಂದು ಸಿಹಿ ಸುದ್ದಿ ಬಂದಿದೆ. ಇನ್ನು ರೇಷನ್ ಕಾರ್ಡ್ ಇದ್ದವರಿಗೆ ಒಂದು ಹೊಸ ನಿಯಮ, ಒಂದು ಹೊಸ ಗುಡ್ ನ್ಯೂಸ್, ಒಂದು ಹೊಸ ಭರ್ಜರಿ ಸಿಹಿ ಸುದ್ದಿ ವೀಕ್ಷಕರೇ. ಅದೇ ತರ ಈ ಒಂದು ತಪ್ಪು ಮಾಡಿದರೆ ನಿಮ್ಮ ಕಾರ್ಡು ಬಂದ್ ಆಗಬಹುದು ವೀಕ್ಷಕರೇ. So B P L card, ration card ಇದ್ದವರು ಕೂಡ ವಿಡಿಯೋ ಪೂರ್ತಿಯಾಗಿ ಕೊನೆ ತನಕ ನೋಡಿ. ಇನ್ನು ಆಭರಣ ಪ್ರಿಯರಿಗೆ ಒಂದು ಸಿಹಿ ಸುದ್ದಿ ಬರ್ತಾ ಇದೆ ವೀಕ್ಷಕರೇ. ಹೌದು, ಇನ್ ಮುಂದೆ ನಿಮಗೆ ತುಂಬಾನೇ ಕಡಿಮೆ ಬೆಲೆಗೂ ಕೂಡ ಹಾಲ್ ಮಾರ್ಕ್ ಇರುವ ಬಂಗಾರ ಸಿಗಲಿದೆ ಅಂತೆ. ಅದು ಯಾವ ತರ ಸಿಗುತ್ತೆ, ಅದು ಕೂಡ ನಿಮಗೆ ಒಂದು ವಿಡಿಯೋದಲ್ಲಿ ಮಾಹಿತಿ ಕೊಟ್ಟಿದ್ದೇನೆ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡ್ತಾ ಇರಿ, ಮಿಸ್ ಮಾಡಲೇಬೇಡಿ. ಇನ್ನು ಬಸ್ನಲ್ಲಿ ಸಂಚಾರ ಮಾಡ್ತಿರಲ್ಲ, ಆಧಾರ್ ಕಾರ್ಡ್ ತೋರಿಸಿ ಉಚಿತವಾಗಿ ಪ್ರಯಾಣ ಮಾಡೋರಿಗೆ ಹೊಸ ನಿಯಮಗಳು ಮುಂದಿನ ಬರೋ ದಿನಗಳಲ್ಲಿ ಜಾರಿಗೆ ಬರಬಹುದು. ಅಂದ್ರೆ ಶಕ್ತಿ ಯೋಜನೆಯಡಿಯಲ್ಲಿ ಸ್ಮಾರ್ಟ್ ಕಾರ್ಡ್ ವಿತರಣೆ ಇದು ಯಾವಾಗ ಕಡ್ಡಾಯವಾಗುತ್ತೆ, ಇದರ ಬಗ್ಗೆನೂ ಕೂಡ ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬಹುದು ವೀಕ್ಷಕರೇ. ಇನ್ನು ಕರ್ನಾಟಕದ ಈ ಒಂದು ಹನ್ನೆರಡು ಹದಿಮೂರು ಜಿಲ್ಲೆಗಳಲ್ಲಿ ಭಾರೀ ಚಳಿ ಉಂಟಾಗಲಿದೆ. ನಿಮ್ಮ ಊರಿನ ಹೆಸರನ್ನು ಕೂಡ ಬೇಗನೆ ಕಮೆಂಟ್ ಮಾಡಿ, ಯಾಕಂದ್ರೆ ನಿಮ್ಮ ಊರಲ್ಲೂ ಕೂಡ ಹೆಚ್ಚು ಒಂದು ಇನ್ಫಾರ್ಮೇಶನ್ ನಾವು ನಿಮಗೆ ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ಕೊಡಲಿದ್ದೇವೆ. ಸೊ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ. ಗೃಹಲಕ್ಷ್ಮಿಯರು, ರೇಷನ್ ಕಾರ್ಡ್ ಇದ್ದವರು, ಆಭರಣ ಪ್ರಿಯರು ಎಲ್ಲರೂ ಕೂಡ ವಿಡಿಯೋಗೆ ಬೇಗನೆ ಲೈಕ್ ಮಾಡಿ. ಯಾಕಂದ್ರೆ ನಿಮಗೆಲ್ಲ ಇವತ್ತು ಒಂದು ದೊಡ್ಡ ಗುಡ್ ನ್ಯೂಸ್ ಬಂದಿದೆ. ಈ ಗುಡ್ ನ್ಯೂಸ್ಗೋಸ್ಕರ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಮ ಊರಿನ ಹೆಸರನ್ನ ತಪ್ಪದೆ ಕಮೆಂಟ್ ಮಾಡಿ ವೀಕ್ಷಕರೇ. ಮೊದಲನೇದಾಗಿ ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ಹಣ ಜಮೆಯಾಗಲು ಶುರುವಾಗಿದೆ. ಹೌದು, ಎಲ್ಲರ ಅಕೌಂಟ್ಗೂ ಕೂಡ ಹಣ ಬರ್ತಾ ಇದೆ ವೀಕ್ಷಕರೇ. ಇವರಿಗೆ ಬರ್ತಾ ಇಲ್ಲ, ಅವರಿಗೆ ಬರ್ತಾ ಇಲ್ಲ ಅಂತ ಅಲ್ಲ, ಸೆಪ್ಟೆಂಬರ್ ತಿಂಗಳ ಕಂತು ಎಲ್ಲರ ಅಕೌಂಟ್ಗೂ ಕೂಡ ಹಣ ಬರ್ತಾ ಇದೆ. ಡಿಸೆಂಬರ್ ಮೂವತ್ತೊಂದರ ಒಳಗೂ ಎಲ್ಲ ಒಂದು ಅಂದ್ರೆ ಇಲ್ಲಿ ವೀಕ್ಷಕರೇ ಹಾವೇರಿ, ಹಾಸನ, ಕೊಡಗು, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ, ಕರಾವಳಿ ಭಾಗದಲ್ಲಿ ಜಮೆಯಾಗಿತ್ತು. ನಂತರ ಈ ಒಂದು ಉತ್ತರ ಕರ್ನಾಟಕದ ಭಾಗದಲ್ಲಿ ಅಂದ್ರೆ ಯಾದಗಿರಿ, ಬಿಜ ಒಂದು ವಿಜಯಪುರ, ಬೀದರು, ಮತ್ತೆ ಇಲ್ಲಿ ರಾಯಚೂರು, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ ಈ ಭಾಗದಲ್ಲೂ ಕೂಡ ಜನವರಿ ಮೊದಲ ವಾರದಿಂದಲೇ ಹಣ ಕ್ರೆಡಿಟ್ ಆಗೋದಕ್ಕೆ ಶುರುವಾಗಿದೆ. ನಿನ್ನೆ ಮೊನ್ನೆ ಎಲ್ಲರ ಅಕೌಂಟ್ಗೂ ಕೂಡ ಹಣ ಜಮೆಯಾಗಿದೆ. ಇನ್ನು ಬೆಂಗಳೂರು, ಮಂಡ್ಯ, ಮೈಸೂರು, ತುಮಕೂರು, ಚಾಮರಾಜನಗರ ಮತ್ತೆ ಹಾಸನ ಈ ಭಾಗದಲ್ಲೂ ಕೂಡ ಹಣ ಜಮೆ ಆಗಲು ಶುರುವಾಗಿರುವಂಥದ್ದು. ಚಿಕ್ಕಬಳ್ಳಾಪುರ ಈ ಭಾಗದಲ್ಲೂ ಕೂಡ ಮಹಿಳೆಯರಿಗೆ ಹಣವನ್ನ ಜಮೆ ಮಾಡಲಾಗಿದೆ. ನೀವು ಕೂಡ ಒಮ್ಮೆ ಬಾರಿ ನಿಮ್ಮ ಅಕೌಂಟ್ ಚೆಕ್ ಮಾಡಿಕೊಳ್ಳಿ. ಇಲ್ಲಿವರೆಗೂ ನಿಮ್ಮ ಅಕೌಂಟ್ ಅಲ್ಲಿ ನಲವತ್ತೆಂಟು ಸಾವಿರ ರೂಪಾಯಿ ಹಣ ಬಂದಿರಬೇಕು. ಗೃಹಲಕ್ಷ್ಮಿ ಯೋಜನೆ ಪ್ರಕಾರ ಸರ್ಕಾರ ಹಣ ಬಿಡುಗಡೆ ಮಾಡಿರೋ ಪ್ರಕಾರ ನಲವತ್ತೆಂಟು ಸಾವಿರ ರೂಪಾಯಿ ಅಂದ್ರೆ ಇಪ್ಪತ್ನಾಲ್ಕು ಕಂತು, ಒಂದು ಕಂತಿಗೆ ಎರಡು ಸಾವಿರ ರೂಪಾಯಿ ಅಂದ್ರೆ ಇಪ್ಪತ್ನಾಲ್ಕು ಕಂತು ಅಂದ್ರೆ ಒಟ್ಟು ನಲವತ್ತೆಂಟು ಸಾವಿರ ರೂಪಾಯಿ ಹಣ ನಿಮ್ಮ ಅಕೌಂಟಿಗೆ ಇಲ್ಲಿವರೆಗೂ ಜಮೆ ಮಾಡಿದಂತಾಗಿದೆ. ಈಗ ಬಾಕಿ ಉಳಿದಿರೋದು ಅಂದ್ರೆ ನಿಮ್ಗೆ ಗೊತ್ತಿರುವ ಹಾಗೆ ವೀಕ್ಷಕರೇ, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಈ ಒಂದು ತಿಂಗಳ ಮೂರು ತಿಂಗಳ ಹಣ ಆರು ಸಾವಿರ ರೂಪಾಯಿ ಸರ್ಕಾರ ಗೃಹಲಕ್ಷ್ಮಿಯರಿಗೆ ಕೊಡೋದು ಬಾಕಿ ಉಳಿಸಿಕೊಂಡಿದೆ ಅಂತ ಅರ್ಥ.
ಅಂದ್ರೆ ಸೆಪ್ಟೆಂಬರ್ ತಿಂಗಳವರೆಗೂ ಕ್ಲಿಯರ್ ಆಗಿದೆ. ಅಂದ್ರೆ ಈ ಮೂರು ತಿಂಗಳದ್ದು ಬಾಕಿ ಇದೆ ಅಂತ ಅರ್ಥ. ಈಗ ಜನವರಿ ತಿಂಗಳು ಓಡ್ತಾ ಇದೆ. ನೆಕ್ಸ್ಟ್ ಬಂದು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳದ್ದು ವೀಕ್ಷಕರೇ, ಈ ವರ್ಷದ್ದು ಅಲ್ಲ, ಹೋದ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಎರಡು ತಿಂಗಳ ಕಂತು ಹಣವನ್ನ ಗೃಹಲಕ್ಷ್ಮಿಯರ ಅಕೌಂಟ್ಗೆ ಜಮೆ ಆಗಿಲ್ಲ ಅಂತ ಈಗಾಗಲೇ ವಿರೋಧ ಪಕ್ಷದವರು ಒಂದು ಆರೋಪವನ್ನ ಮಾಡಿದ್ರು. ನಂತರ ಅದನ್ನ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಹೌದು, ಮಿಸ್ಟೇಕ್ ಆಗಿ ಆ ಒಂದು ಹಣ ತಾಂತ್ರಿಕ ದೋಷದಿಂದ ಜಮೆ ಆಗಿರ್ಲ, ಸೊ ಯಾರ ಅಕೌಂಟ್ಗೆ ಜಮೆ ಆಗಿಲ್ಲ ನೋಡಿ, ಪರಿಶೀಲನೆ ಮಾಡಿ ಜಮೆ ಮಾಡೋ ಪ್ರಕ್ರಿಯೆಯನ್ನ ಮಾಡ್ತೀವಿ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ. ನಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಪರಿಶೀಲನೆ ಮಾಡಿ ಹಣವನ್ನ ಜಮೆ ಮಾಡ್ತೀವಿ, ಒಂದು ತಿಂಗಳಾದ್ರೂ ಕೂಡ ಇನ್ನೂ ಹಣ ಬರ್ತಾ ಇಲ್ಲ ಅಂತ ಗೃಹಲಕ್ಷ್ಮಿಯವರು ಮತ್ತೆ ಈಗ ಆಕ್ರೋಶನ ಹೊರಹಾಕ್ತಾ ಇದ್ದಾರೆ. ಇದಕ್ಕೋಸ್ಕರ ಆದಷ್ಟು ಬೇಗನೆ ಇಲಾಖೆಯಿಂದ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಹಣ ಬಿಡುಗಡೆ ಆಗ್ತಾ ಇದೆ ವೀಕ್ಷಕರೇ. ಇದು ಒಂದು ಸಿಹಿ ಸುದ್ದಿ. ಜನವರಿ ತಿಂಗಳ ಒಳಗೆ ನಿಮಗೆ ಫೆಬ್ರವರಿ ಮಾರ್ಚ್ ತಿಂಗಳ ನಾಲ್ಕು ಸಾವಿರ ರೂಪಾಯಿ ಹಣ ಇನ್ನು ಹದಿನೈದರಿಂದ ಇಪ್ಪತ್ತು ದಿನದ ಒಳಗಡೆ ಜಮೆ ಆಗಬಹುದು ವೀಕ್ಷಕರೇ. ಸರ್ಕಾರದಿಂದ ಅಧಿಕೃತವಾಗಿ ಬಿಡುಗಡೆ ಆದ ಬಳಿಕ ನಿಮ್ಮ ಅಕೌಂಟ್ಗೆ ಹಣ ಬರಲಿದೆ ಅಂತಾನೆ ಹೇಳ್ಬೋದು. ಆದ್ರೆ ಆದಷ್ಟು ಬೇಗನೆ ಬರುತ್ತೆ. ಯಾಕಂದ್ರೆ ಈ ಬಾರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಜೊತೆಗೆ ಚರ್ಚೆ ಮಾಡಿದ್ದಾರೆ. ಸೊ ಆ ಒಂದು ಹಣ ಹೋಗಿಲ್ಲ ಅಂತ ಸರ್ಕಾರದ ಗಮನಕ್ಕೂ ಕೂಡ ಬಂದಿರುವಂತದ್ದು ತಾಂತ್ರಿಕ ದೋಷದಿಂದಾಗಿ. ಸೊ ಈ ಬಾರಿ ಆ ಒಂದು ಹಣವನ್ನ ಕ್ಲಿಯರ್ ಮಾಡ್ತೀವಿ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಇಲ್ಲಿ ಒಂದು ಭರವಸೆ ಕೊಟ್ಟಿದ್ದಾರೆ ಗೃಹಲಕ್ಷ್ಮಿಯರಿಗೆ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳದ್ದು ನಾಲ್ಕು ಸಾವಿರ ರೂಪಾಯಿ ಹಣ ಆದಷ್ಟು ಬೇಗನೆ ನಿಮ್ಮ ಅಕೌಂಟ್ಗೆ ಕ್ರೆಡಿಟ್ ಆಗಲಿದೆ. ಸೊ ವಿಡಿಯೋಗೆ ಲೈಕ್ ಮಾಡಿ, ನಿಮಗೆ ಎಷ್ಟು ಕಂತು ಹಣ ಬಂದಿದೆ ಬೇಗನೆ ಕಮೆಂಟ್ ಅಲ್ಲಿ ತಿಳಿಸಿ. ಇನ್ನು ಅನ್ನಭಾಗ್ಯ ಫಲಾನುಭವಿಗಳಿಗೆ ಹೊಸ ನಿಯಮ, ಹೊಸ ಗುಡ್ ನ್ಯೂಸ್ ಎಲ್ಲ ಕೂಡ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಮೊದಲಿಗೆ ಹೊಸ ಗುಡ್ ನ್ಯೂಸ್ ಏನಂದ್ರೆ ಇಂದಿರಾ ಕಿಟ್ ನಿಮ್ಮ ಕೈಗೆ ಬಂದು ಸೇರಲಿದೆ. ಹೌದು, ಜನರ ಹಸಿವಿಗೆ ಕಾಂಗ್ರೆಸ್ ಸರ್ಕಾರದಿಂದ ಆಹಾರ ಭದ್ರತೆಯಲ್ಲಿ ಇಂದಿರಾ ಫುಡ್ ಕಿಟ್ ಅಂದ್ರೆ ಇಂದಿರಾ ಕಿಟ್ ವಿತರಣೆಗೆ ಕ್ಷಣಗಣನೆ ಅಂತಾನೆ ಹೇಳ್ಬೋದು. ಒಂದು ಕೋಟಿ ಇಪ್ಪತ್ತೇಳು ಲಕ್ಷ ಇಂದಿರಾ ಕಿಟ್ಗಳನ್ನ ರೆಡಿ ಮಾಡಲಾಗಿದೆ. ಆ ಒಂದು ಇಂದಿರಾ ಕಿಟ್ನಲ್ಲಿ ತೊಗರಿ ಬೇಳೆ ಇರುತ್ತೆ, ಅಡುಗೆ ಎಣ್ಣೆ ಇರುತ್ತೆ, ಉಪ್ಪು ಸಕ್ಕರೆ ಕೂಡ ಇರಲಿದೆ ವೀಕ್ಷಕರೇ. ನಿಮ್ಮ ಕುಟುಂಬದಲ್ಲಿ ಒಬ್ಬರು ಇಬ್ಬರು ಇದ್ರೆ ಅವರಿಗೆ ಅರ್ಧ ಕೆಜಿ ಅಂತೆ ಎರಡೂವರೆ ಕೆಜಿಯ ಕಿಟ್ ಅನ್ನ ಕೊಡಲಾಗುತ್ತೆ. ನಿಮ್ಮ ಕುಟುಂಬದಲ್ಲಿ ಮೂರು ಅಥವಾ ನಾಲ್ಕು ಜನರಿದ್ದರೆ ಅವರಿಗೆ ಕುಟುಂಬಕ್ಕೆ ಐದು ಕೆಜಿ ತೂಕದ ಕಿಟ್ ಅನ್ನ ವಿತರಣೆ ಮಾಡಲಾಗುತ್ತೆ. ಐದು ಅಥವಾ ಐದಕ್ಕಿಂತ ಹೆಚ್ಚು ಜನರಿದ್ದರೆ ಅವರ ಕುಟುಂಬಕ್ಕೆ ತಲಾ ಒಂದೂವರೆ ಕೆಜಿಯಂತೆ ಏಳುವರೆ ಕೆಜಿಯ ಆಹಾರ ಕಿಟ್ ಅನ್ನ ವಿತರಣೆ ಮಾಡಲಾಗುತ್ತೆ. ಹತ್ತು ಕೆಜಿ ಅಕ್ಕಿ ಬದಲು ಐದು ಕೆಜಿ ಅಕ್ಕಿ ಹಾಗೂ ಇಂದಿರಾ ಕಿಟ್ನಲ್ಲಿ ತೊಗರಿ ಬೇಳೆ, ಒಂದು ಲೀಟರ್ ಅಡುಗೆ ಎಣ್ಣೆ, ಒಂದು ಕೆಜಿ ಸಕ್ಕರೆ, ಒಂದು ಕೆಜಿ ಉಪ್ಪು ಕೂಡ ಇರಲಿದೆ ಅಂತ ಹೇಳಲಾಗಿದೆ ವೀಕ್ಷಕರೇ. ಬಿ ಪಿ ಎಲ್ ಕಾರ್ಡ್ಗೆ ಮಾತ್ರ ಅಲ್ಲ, ಅಂತ್ಯೋದಯ ಪಡಿತರ ಚೀಟಿ ಹೊಂದಿರುವವರಿಗೂ ಕೂಡ ಇಂದಿರಾ ಕಿಟ್ ಅನ್ನ ವಿತರಣೆ ಮಾಡ್ತೀವಿ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಮೊದಲು ಹತ್ತು ಕೆಜಿ ಅಕ್ಕಿ ವಿತರಣೆ ಮಾಡಲಾಗ್ತಾ ಇತ್ತು, ಆದ್ರೆ ಈಗ ಐದು ಕೆಜಿ ಅಕ್ಕಿ ಮಾತ್ರ ಅಂತ ಹೇಳಲಾಗಿದೆ. ಇನ್ನೊಂದು ಕಡೆಗೆ ಹೊಸ ಒಂದು ನಿಯಮ ಏನಪ್ಪಾ ಅಂದ್ರೆ ವೀಕ್ಷಕರೇ, ಇಲ್ಲಿ ಕಾಳಸಂತೆಯಲ್ಲಿ ಯಾರಾದ್ರೂ ಇಂದಿರಾ ಕಿಟ್ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು ಮಾರಾಟ ಮಾಡಿದ್ದೆ ಅದಲ್ಲಿ ಅವರ ಕಾರ್ಡು ಆರು ತಿಂಗಳವರೆಗೂ ನಿಷ್ಕ್ರಿಯವಾಗುತ್ತೆ, ಬಂದಾಗುತ್ತೆ, ಮತ್ತೆ ಅವರಿಗೆ ದಂಡ ಕೂಡ ಹಾಕಲಾಗುತ್ತಂತೆ. ಇನ್ನು ಮೂರನೇದಾಗಿ ಅವರ ವಿರುದ್ಧ ಕ್ರಮ ತೆಗೆದುಕೊಂಡು ಅವರ ಕಾರ್ಡು ಬಂದ್ ಮಾಡಿ ಅವರಿಗೆ ದಂಡ ಹಾಕಿ ನಂತರ ವೀಕ್ಷಕರೇ ಅವರ ಕಾರ್ಡು ಪರ್ಮನೆಂಟ್ ಆಗಿನೂ ಕೂಡ ಬಂದ್ ಮಾಡಬಹುದು ಅಂತಾನೂ ಕೂಡ ಹೇಳಲಾಗಿದೆ. ಯಾರೆಲ್ಲ ಇ ಕೆ ವೈ ಸಿ ಮಾಡಿಸಿಲ್ಲ ನೋಡಿ, ಅವರ ಬಿ ಪಿ ಎಲ್ ಕಾರ್ಡು ಕೂಡ ಎ ಪಿ ಎಲ್ ಕಾರ್ಡ್ ಆಗಿ ವರ್ಗಾವಣೆ ಆಗ್ತಾ ಇದೆ. ಇದು ಕೂಡ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಬನ್ನಿ ಈಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಉಚಿತವಾಗಿ ಬಸ್ ಪ್ರಯಾಣ ಶಕ್ತಿ ಯೋಜನೆಯಲ್ಲಿ ಅಪ್ಡೇಟ್ ಆಗುತ್ತಾ ಅಂದ್ರೆ ಇಲ್ಲಿ ಶಕ್ತಿ ಯೋಜನೆ ದುರ್ಬಳಕೆ ಆಗ್ತಾ ಇದೆ ಅಂತೆ. ಈ ಒಂದು ಯೋಜನೆ ಹೇಗೆ ದುರ್ಬಳಕೆ ಆಗ್ತಾ ಇದೆ ಅಂದ್ರೆ ಬೇರೆ ರಾಜ್ಯದ ಮಹಿಳೆಯರು ಕೂಡ ಕರ್ನಾಟಕದಲ್ಲಿ ಫ್ರೀಯಾಗಿ ಬಸ್ನಲ್ಲಿ ಓಡಾಡ್ತಾ ಇದ್ದಾರೆ. ಇದು ತಪ್ಪು. ಯಾಕಂದ್ರೆ ನಮ್ಮ ಕರ್ನಾಟಕದ ಶಕ್ತಿ ಯೋಜನೆ ಕರ್ನಾಟಕದ ಮಹಿಳೆಯರಿಗೆ ಮಾತ್ರ ಫ್ರೀ ಆಗಿ ಸಿಗ್ಬೇಕು. ಎಲ್ಲರಿಗೂ ಕೂಡ ಇದು ಫ್ರೀ ಆದ್ರೆ, ಬೇರೆ ರಾಜ್ಯದವರಿಗೂ ಕೂಡ ಫ್ರೀ ಆದ್ರೆ ಇದು ನಮ್ಮ ಕರ್ನಾಟಕಕ್ಕೆ ನಷ್ಟವಲ್ಲವೇ? ಹೀಗಾಗಿ ಇಲಾಖೆಗಳು ಸರ್ಕಾರಕ್ಕೆ ಒಂದು ಮಾಹಿತಿಯನ್ನ ಕೊಟ್ಟಿರುವಂತದ್ದು ವೀಕ್ಷಕರೇ. ಸೊ ಶಕ್ತಿ ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡಬೇಕು ಅಂತ ಇಲಾಖೆಗಳು ಹೇಳ್ತಾ ಇರುವಂತದ್ದು. ಶಕ್ತಿ ಯೋಜನೆ ಆಗಲಿದೆ ಸ್ಮಾರ್ಟ್ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಕರ್ನಾಟಕದಲ್ಲಿ ಮಹಿಳೆಯರಿಗೆ ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡೋದ್ರ ಮೂಲಕ ಈಗ ಆಧಾರ್ ಕಾರ್ಡ್ ತೋರಿಸಿ ಓಡಾಡ್ತಾ ಇದ್ದದನ್ನ ತಡೆಯಬಹುದು. ಅಂದ್ರೆ ಯಾರು ಸ್ಮಾರ್ಟ್ ಕಾರ್ಡ್ ಹೊಂದಿರಲ್ಲ ಅವರು ಟಿಕೆಟ್ ತಗೊಂಡೇ ಪ್ರಯಾಣ ಮಾಡಬೇಕು, ಹಣ ಕೊಟ್ಟು ಪ್ರಯಾಣ ಮಾಡಬೇಕು. ಯಾರು ಸ್ಮಾರ್ಟ್ ಕಾರ್ಡ್ ಹೊಂದಿರ್ತಾರೆ ಅವರಿಗೆ ಉಚಿತವಾಗಿ ಪ್ರಯಾಣ ಮಾಡುವ ಅವಕಾಶ ಮಾಡಿಕೊಡಬೇಕು. ಈ ತರ ಸ್ಮಾರ್ಟ್ ಕಾರ್ಡ್ ವಿತರಣೆ ಸರ್ಕಾರ ಕಡ್ಡಾಯ ಮಾಡಿಲ್ಲ, ಸ್ಮಾರ್ಟ್ ಕಾರ್ಡ್ ವಿತರಣೆ ಆಗ್ತಾ ಇಲ್ಲ. ಆಧಾರ್ ಕಾರ್ಡ್ ತೋರಿಸಿ ಯಾರು ಬೇಕಾದ್ರೂ ಪ್ರಯಾಣ ಮಾಡಬಹುದು ಅಂತ ಹೇಳಲಾಗಿದೆ ವೀಕ್ಷಕರೇ. ಆದ್ರೆ ಮುಂದಿನ ಬರೋ ದಿನಗಳಲ್ಲಿ ಸಚಿವ ಸಂಪುಟ ಸಭೆಯಲ್ಲಿ ಇದಕ್ಕೆ ಬ್ರೇಕ್ ಬೀಳಬಹುದು. ಆಧಾರ್ ಕಾರ್ಡ್ ತೋರಿಸಿ ಫ್ರೀಯಾಗಿ ಓಡಾಡೋದು ಮುಂದಿನ ಬರೋ ದಿನಗಳಲ್ಲಿ ಬ್ರೇಕ್ ಬೀಳಬಹುದು. ಎದಕ್ಕಂದ್ರೆ ಒಂದು ವೇಳೆ ಸ್ಮಾರ್ಟ್ ಕಾರ್ಡ್ ಕಡ್ಡಾಯ ಮಾಡಿದರೆ ಮೊದಲು ಸರ್ಕಾರ ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡಬೇಕು. ಕೋಟ್ಯಾಂತರ ಮಹಿಳೆಯರು ಇರೋದ್ರಿಂದ ಎಲ್ಲರಿಗೂ ಕೂಡ ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡಬೇಕಂದ್ರೆ ಎರಡರಿಂದ ಮೂರು ತಿಂಗಳು ಸಮಯ ಬೇಕಾಗಿ ಬರಬಹುದು ವೀಕ್ಷಕರೇ. ಸಚಿವ ಸಂಪುಟ ಸಭೆಯಲ್ಲಿ ಇದರ ಬಗ್ಗೆ ಒಂದು ಅಧಿಕೃತ ಅಪ್ಡೇಟ್ ಬರಲಿದೆ. ಅಪ್ಡೇಟ್ ಬಂದ ಮೇಲೆ ಪ್ರತಿಯೊಬ್ಬರಿಗೂ ಸ್ಮಾರ್ಟ್ ಕಾರ್ಡ್ ವಿತರಣೆ ಆದ ಮೇಲೆ ನಂತರ ಇದು ಕಡ್ಡಾಯ ಮಾಡಿದ ಮೇಲೆ ಆಧಾರ್ ಕಾರ್ಡ್ಗೆ ಬ್ರೇಕ್ ಬೀಳಲಿದೆ ಅಂತಾನೂ ಹೇಳ್ಬೋದು ವೀಕ್ಷಕರೇ. ಬನ್ನಿ ಈಗ ನಾಲ್ಕನೇದಾಗಿ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಈಗ ಬೆಳ್ಳಿ ದರ ಒಂದು ಕೆಜಿಗೆ ಎರಡು ಲಕ್ಷದ ನಲವತ್ತೆಂಟು ಸಾವಿರ ರೂಪಾಯಿ ವೀಕ್ಷಕರೇ. ಇಲ್ಲಿ ಬಂಗಾರ ಮತ್ತು ಬೆಳ್ಳಿ ದರ ದಾಖಲೆ ಮಟ್ಟಕ್ಕೆ ಏರಿಕೆ ಆಗಿದ್ದು ಒಂದು ಶಾಕಿಂಗ್ ಸುದ್ದಿ. ಅದೇ ತರ ಈಗ ಬ್ಯಾಂಕುಗಳಲ್ಲಿ ಬಂಗಾರ ಅಡ ಇಟ್ಟರೆ ಸಾಲ ಕೊಡ್ತಾರಲ್ಲ, ಅದೇ ತರ ಬೆಳ್ಳಿ ಅಡ ಇಟ್ಟರು ಕೂಡ ಸಾಲ ಕೊಡೋ ಬಗ್ಗೆ ಚರ್ಚೆ ನಡೀತಾ ಇದೆ ಅಂತೆ. ಹೊಸ ಒಂದು ವ್ಯವಸ್ಥೆ, ಬೆಳ್ಳಿ ಅಡ ಇಟ್ಟು ಸಾಲ ಕೊಡೋದು, ಇದು ಕೂಡ ಈಗ ಚರ್ಚೆ ನಡೀತಾ ಇದೆ. ಮುಂದಿನ ಬರೋ ದಿನಗಳಲ್ಲಿ ಅಪ್ಡೇಟ್ ಬರಲಿದೆ. ಇನ್ನು ಬಂಗಾರ ಖರೀದಿ ಮಾಡೋರಿಗೆ ಸಿಹಿ ಸುದ್ದಿ ಏನಪ್ಪಾ ಅಂತ ನೀವು ಕೇಳೋದಾದ್ರೆ, ಈಗ ಬಂಗಾರದ ಬೆಲೆ ಜಾಸ್ತಿ ಆಗಿದ್ದು ನಿಮ್ಗೆ ಗೊತ್ತೇ ಇದೆ. ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ತಗೋತೀರಾ, ಒಂದು ಲಕ್ಷ ನಲವತ್ತು ಸಾವಿರ ರೂಪಾಯಿ ಆಗಿದೆ. ಅದೇ ತರ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ಅಂದ್ರೆ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಆಗಿದೆ. ಅದೇ ತರ ವೀಕ್ಷಕರೇ, ನಿಮಗೆ ಹದಿನೆಂಟು ಕ್ಯಾರೆಟ್ ಚಿನ್ನವೂ ಕೂಡ ಒಂದು ಲಕ್ಷದ ಹದಿನೈದು ಸಾವಿರ ರೂಪಾಯಿ ಆಸುಪಾಸಿನಲ್ಲಿ ಸಿಗುತ್ತೆ. ಅದೇ ತರ ಒಂಬತ್ತು ಕ್ಯಾರೆಟ್ ಚಿನ್ನವೂ ಕೂಡ ಮಾರ್ಕೆಟ್ ಅಲ್ಲಿ ಬಂದಿದೆ ಅಂತೆ. ಒಂಬತ್ತು ಕ್ಯಾರೆಟ್ ಚಿನ್ನಕ್ಕೂ ಕೂಡ B I S hallmark ಕೊಡಬೇಕು ಅಂತ ಬಿ ಐ ಎಸ್ ಹೇಳಿದೆ ವೀಕ್ಷಕರೇ. ಅಂದ್ರೆ ಇಲ್ಲಿ ಏನಾಗಿದೆ, ಒಂಬತ್ತು ಕ್ಯಾರೆಟ್ ಚಿನ್ನ ಸ್ವಲ್ಪ ಕಡಿಮೆ ರೇಟಲ್ಲಿ ಸಿಗುತ್ತೆ, ಇದಕ್ಕೆ ಸ್ವಲ್ಪ ಮಿಕ್ಸಿಂಗ್ ಇರುತ್ತೆ ಅಂತ ಹೇಳಲಾಗಿದ್ದು, ಸೊ ಜನರಿಗೆ ಮೋಸವಾಗಬಾರ್ದು ಅಂತ ಈ ಒಂದು ನೈನ್ ಕ್ಯಾರೆಟ್ ಚಿನ್ನಕ್ಕೂ ಕೂಡ ಹಾಲ್ ಮಾರ್ಕ್ ಕಡ್ಡಾಯ ಮಾಡಲಾಗಿದೆ ಅಂತೆ. ಸೊ ಇದು ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಬನ್ನಿ, ಈಗ ಕೊನೆಯದಾಗಿ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಕರ್ನಾಟಕದಲ್ಲಿ ಹೊಸ ವರ್ಷದಿಂದ ಜನವರಿಯ ಎರಡನೇ ವಾರದವರೆಗೂ ಕೂಡ ಚಳಿ ಪ್ರಮಾಣ ಜಾಸ್ತಿ ಇರಲಿದೆ ಅಂತೆ. ಹೌದು, ಮತ್ತೆ ಸಂಜೆ ಆಗ್ತಾ ಇದ್ದಂತೆ ಶೀತ ಗಾಳಿ ಬೀಸಲಿದೆ. ಸೊ ಸಂಜೆ ಎಂಟು ಗಂಟೆ ನಂತರ ಮತ್ತೆ ಉತ್ತರ ಕರ್ನಾಟಕದ ಭಾಗ ಅಂದ್ರೆ ಬೀದರ್, ಯಾದಗಿರಿ, ರಾಯಚೂರು, ಬೆಳಗಾವಿ, ಹುಬ್ಬಳ್ಳಿ, ಗದಗ, ಬಾಗಲಕೋಟೆ, ಹಾವೇರಿ ಈ ಭಾಗದಲ್ಲಿ ಮತ್ತೆ ಈಗ ಚಳಿ ಪ್ರಮಾಣ ಜಾಸ್ತಿ ಆಗಲಿದೆ. ಆದ್ರೆ ಮಳೆ ಪ್ರಮಾಣ ಈಗ ಕಡಿಮೆ ಆಗಲಿದೆ ವೀಕ್ಷಕರೇ. ಜನವರಿ ಫೆಬ್ರವರಿಯಿಂದ ಮತ್ತೆ ಸೂರ್ಯನ ಅಂದ್ರೆ ಬಿಸಿಲು ಪ್ರಮಾಣ ಜಾಸ್ತಿ ಆಗುತ್ತೆ. ಸೊ ಚಳಿಗಾಲ ಮುಗಿತಾ ಬಂತು. ಆದ್ರೂ ಕೂಡ ವೀಕ್ಷಕರೇ, ಜನವರಿ ಹದಿನೈದು ಹದಿನೆಂಟನೇ ತಾರೀಕಿನವರೆಗೂ ಚಳಿ ಪ್ರಮಾಣ ಇರಲಿದೆ, ಶೀತ ಗಾಳಿ ಬೀಸಲಿದೆ. ಸೊ ವಯಸ್ಸಾದವರು, ಚಿಕ್ಕ ಮಕ್ಕಳು ಇನ್ನೂ ಸ್ವಲ್ಪ ದಿನ ಬೆಳಗಿನ ಜಾವ ಅಥವಾ ಸಂಜೆ ಎಂಟು ಗಂಟೆ ನಂತರ ಮನೆಯಲ್ಲಿರಿ, ಬೆಚ್ಚಗಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ, ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ, ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.